ಈಗ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀರಿ ರಾಜ್ಯದಲ್ಲಿ, ಅದೇ ರೀತಿಯಾಗಿ ಈಗ ರಾಷ್ಟ್ರ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದ್ದಾರೆ. ಏನಾಯ್ತು ಅಂದ್ರೆ, ಗ್ಯಾರಂಟಿ ಯೋಜನೆಗಳು ಬಂದಾಗ್ಲಿಂದ ಅಭಿವೃದ್ಧಿ ಕಾಮಗಾರಿಗಳು ಯಾವ ಆಗಿಲ್ಲ ಇಲ್ಲಿ ಹೊಸಪೇಟೆನಲ್ಲಿ ಆಗಲಿ ರಾಜ್ಯದಲ್ಲಿ ಆಗಲಿ. ಮುಂದೆ ದೇಶದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾವ ಅಂತ ನಾವು ನಿರೀಕ್ಷಿಸ್ಬೋದಾ ಮತದಾರರು?
ಈಗ ಇಷ್ಟು 10 ವರ್ಷಗಳಿಂದ ಏನಾದರೂ ದೇಶದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಿದ್ದಾವ? ಏನಾಗಿದ್ದಾವೆ? ಬಳ್ಳಾರಿ ಜಿಲ್ಲೆಯಲ್ಲಿ ಏನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅನ್ನೋದನ್ನು ನಾವು ಮೊದಲು ಯೋಚನೆ ಮಾಡಬೇಕು. ಅವರು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಗ್ಯಾರಂಟಿ ಆ ಥರ ಕಾರ್ಯಕ್ರಮಗಳನ್ನು ಬಡವರು ಕೊಡಲಿಲ್ಲ. ಏನು ಮಾಡ್ತಿದ್ದಾರೆ ಅಂದರೆ ದುಡ್ಡನ್ನು ತಗೊಂಡೋಗಿ ಜೇಬ್ಗೆ ಹಾಕ್ತಿದ್ದಾರೆ, ಫ್ರೆಂಡ್ಸ್ ಜೇಬ್ಗೆ, ಸಾಹುಕಾರಗಳ ಜೇಬ್ಗೆ. ಆ ಜೇಬ್ಗೆ ಹಾಕ್ತಿರೋದ ಕಿತ್ಕೊಬಂದು ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಕೇಳ್ತಾ ಇದ್ದೀವಿ. ಇಲ್ಲಿ 40% ಕಮಿಷನ್ ಸರ್ಕಾರ ಇದ್ದಿದ್ದು, ಜನ ಯಾಕೆ ಹೇಳಿ ಅವ್ರಿಗೆ ಸೋಲನ್ನ ಕೊಟ್ಟಿದ್ದು 40% ಕಮಿಷನ್ನು. ಈ ಥರ ಕಾರ್ಯಕ್ರಮಗಳನ್ನ ಕೊಡೋಕೆ ಒಂದೇ ಒಂದು ಕಾರ್ಯಕ್ರಮ ಕೊಡೋಕ್ಕಾಗಲಿಲ್ಲ BJP ಆ ಸರ್ಕಾರಕ್ಕೆ, ಕಳೆದ ಬಾರಿ ಇದ್ದಂತಹ ಕರ್ನಾಟಕದಲ್ಲಿ ಇದ್ದಂಥ ಸರ್ಕಾರಕ್ಕೆ 10 ತಿಂಗಳ ಹಿಂದೆ. ಇವತ್ತು ಅದಕ್ಕಾಗಿಯೇ ಜನ ತಕ್ಕ ಉತ್ತರವನ್ನು ಒಂದು ಕೊಟ್ಟಿದ್ದಾರೆ. ಯಾಕಂದರೆ ಆ 40% ಕಮಿಷನ್ ಹೋಗ್ತಿತ್ತಲ್ಲ, ಅದೇ ದುಡ್ಡನ್ನು ಗ್ಯಾರಂಟಿಗಳಿಗಾಗಿ ಇವತ್ತು ಮೀಸಲಿಟ್ಟಿದೆ ಬಜೆಟ್ನಲ್ಲಿ. ನಮ್ಗೆ ಅನ್ಯಾಯ ಮಾಡ್ತಿರೋದು ಯಾರು ಅಂದರೆ ಕೇಂದ್ರ ಸರ್ಕಾರ. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದರೆ ಖಂಡಿತ ನಮ್ಗೆ ಯಾವ ಅನ್ಯಾಯಗಳು ಆಗೋದಿಲ್ಲ. ನಮಗೆ ಬರಬೇಕಾದಂಥ ತೆರಿಗೆ ಪಾಲು ಬರುತ್ತೆ. ಆವಾಗ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ನಾವು ಕರ್ನಾಟಕದಲ್ಲಿ ಮಾಡ್ಬೋದು. ಇವಾಗ ತಾರತಮ್ಯ ಮಲತಾಯಿ ಧೋರಣೆ. ನಾವೇನೇ ಸಂಸದರು, ಇಲ್ಲಿಯ ಸಂಸದರು ಬಾಯೇ ಬಿಡಲ್ಲ. ಇಲ್ಲಿ ನೋಡಿ, ಕಾವೇರಿ ನೀರಿರ್ಬೋದು, ನೀರಿನ ವಿಚಾರ ಇರ್ಬೋದು, ಗಡಿ ಇರ್ಬೋದು, ಭಾಷೆ ವಿಚಾರ ಇರ್ಬೋದು, ಅನುದಾನದ ವಿಚಾರ ಇರ್ಬೋದು, ತೆರಿಗೆ ವಿಚಾರ ಇರ್ಬೋದು, ಇಲ್ಲಿಯ ಸಂಸದರು ಎಷ್ಟು ದಿನ ಪ್ರೊಟೆಸ್ಟ್ ಮಾಡಿದ್ದಾರೆ? ಪ್ರಧಾನಮಂತ್ರಿಗಳ ಮುಂದೆ ಕುತ್ಕೊಂಡು ಮಾತಾಡೋದಿಲ್ಲ ಅವರು. ಇಲ್ಲಿಯ BJP ಸಂಸದರು ಯಾರು ಇದ್ದರೆ ಈಗಲೂ ಅಷ್ಟೇ, ಗೆದ್ದೇನಾರು ಬಂದರೆ ಅವ್ರು ಮಾತಾಡಲ್ಲ, ಮನೇಲಿ ಕೂರ್ತಾರೆ ಗೆದ್ಬಿಟ್ಟು. ಆದರೆ ಅದೇ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಸದರಾದರೆ ಹೋಗ್ತಾರೆ, ಗಲಾಟೆ ಮಾಡ್ತಾರೆ, ಅನುದಾನ ತರ್ತಾರೆ, ಖಂಡಿತ ನಮ್ಮ ಜನರ ಪರವಾಗಿ ಹೋರಾಡ್ತಾರೆ. ಆವಾಗ ಕೆಲಸಗಳಾಗ್ತವೆ. ಇಲ್ಲೂ ನಮ್ಮ ಸರ್ಕಾರ ಇದೆ, ಕೇಂದ್ರದಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಅಭಿವೃದ್ಧಿ ಕೆಲಸಗಳು ತನ್ನಿಂದ ತಾನೇ ಆಗುತ್ತೆ ಅನ್ನೋ ನಂಬಿಕೆ, ಗ್ಯಾರಂಟಿನ ನಾನು ಕೊಡ್ತೀನಿ.
ಅಲ್ಲ, ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಾ ಕರೆಕ್ಟ್, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬಟ್ ಒಂದು ವರ್ಷದಿಂದ ಯಾವುದೇ ಹೊಸ ಕಾಮಗಾರಿಗಳಾಗ್ಲಿ ಯಾವುದೇ ಯೋಜನೆಗಳಾಗ್ಲಿ ಪ್ರಾರಂಭ ಆಗಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ರು, ಒಂದು ವರ್ಷದವರೆಗೆ ಯಾವುದೂ ಕಾಮಗಾರಿಗಳು ಆಗಲ್ಲ, ದಯವಿಟ್ಟು ನೀವು ನೆಕ್ಸ್ಟ್ ವರ್ಷ ನೋಡೋಣ ಅಂತ ಹೇಳಿದ್ರು.
ಹೌದು, ಒಂದು ವರ್ಷ ಕಳೆದು ನೋಡೋಣ. ಅದೇ ಒಂದು ವರ್ಷ.
ನಾಳೆ ಕೇಂದ್ರ ಸರ್ಕಾರ ಅಕಸ್ಮಾತ್ ಆರ್ಸ್ ಬಂದ್ರೆ, ಕಾಂಗ್ರೆಸ್ ಸರ್ಕಾರ ಆರ್ಸ್ ಬಂದ್ರೆ ಮತ್ತೆ ಆಗ್ಲೂ ಒಂದು ವರ್ಷ ಕಾಯ್ಬೇಕಾ ನೀವು ಗ್ಯಾರಂಟಿ ಯೋಜನೆಗಳು ಕೊಡೋದ್ರಿಂದ ಅಂತ?
ಆ ಥರ ಅಟ್ಲೀಸ್ಟ್ ಒಂದು ವರ್ಷ ಕೊಟ್ಟು ನೋಡಿ ನೀವು, ಆಮೇಲೆ ಅಧಿಕಾರ ಕೊಟ್ಟು ನೋಡಿದ್ರೆ ತಾನೇ ಗೊತ್ತಾಗುತ್ತೆ.
ಈಗ ಕೊಟ್ಟೈತಲ್ಲ ಮೇಡಮ್, ಕರ್ನಾಟಕದಲ್ಲಿ ಕೊಟ್ಟಿದೆಯಲ್ಲ,
ಈಗ ಏನು ಮಾಡಿಲ್ವಲ್ಲ, ಖಾಲಿ ಮಾಡಿಬಿಟ್ಟಿದಾರಲ್ಲ ಅವರು.
ಕರ್ನಾಟಕದಲ್ಲಿ ಕೊಟ್ಟಿದೆಯಲ್ಲ ಮೇಡಮ್.
ಅಲ್ಲಪ್ಪ, ಇಲ್ಲೇನಾದರೂ ಆ ಥರ ಕಂಪ್ಲೇಂಟ್ಸ್ ಬಂದಿದೆಯಾ ನಿಮಗೆ? ಇಲ್ಲಿ ನಮಗೆ ನೋಡಿ, ಕೆಲವು ವಿಚಾರಗಳಿಗಾಗಿ ನಾವು ಕೇಂದ್ರದಲ್ಲಿ ಬರಬೇಕು ಕಾಂಗ್ರೆಸ್ ಅಂತ ಕೇಳ್ತೀವಿ.
ಇಲ್ಲ, ಆಗಿಲ್ಲ. ಇಲ್ಲಿ ಹೊಸಪೇಟೆನಲ್ಲಿ
ಯಾಕೆ ಹೇಳಿ?
ಕೇಳಿ.
ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಗ್ಬೇಕು ನನಗೆ, ನನ್ನಂಥ ಹೆಣ್ಮಕ್ಳಿಗೆ. ಆವಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು. ಪೆಟ್ರೋಲ್ ಡೀಸೆಲ್ ಕಡಿಮೆ ಆಗಬೇಕು, ನಿಮಗೂ ಆಗಬೇಕು, ನನಗೂ ಆಗಬೇಕು. ಹಂಗಾಗಿ ಅಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಬರಬೇಕು. ಇದು ನಾವು ಕೇಳ್ತಾ ಇರ್ತಕ್ಕಂಥದ್ದು. ಖಂಡಿತ ಅಭಿವೃದ್ಧಿ ಅಂದರೆ ಒಬ್ಬ ಮನುಷ್ಯನಿಗೆ ಸಹಾಯ ಮಾಡೋದು ಕೂಡ ಅಭಿವೃದ್ಧಿನೇ. ಜೇಬ್ನಲ್ಲಿ ನಿಮಗೆ ದಿನಕ್ಕೆ 200-300 ರೂಪಾಯಿ ಉಳಿತಾ ಇದೆ ಅಂದರೆ ಅದು ಅಭಿವೃದ್ಧಿ. ತಿಂಗಳಿಗೆ ಮೂರು ಮೂರು ಒಂಬ ಮೂರು ಮೂರ್ಲ ಒಂಬತ್ತು 10,000 ಉಳಿಯುತ್ತೆ ಅಂದರೆ ಅದು ಅಭಿವೃದ್ಧಿ. ಕೆಲಸ ಕಾಮಗಾರಿಗೆ ಬರೀ ರಸ್ತೆನೇ ಅಭಿವೃದ್ಧಿ ಅಲ್ಲ, ನಿಮಗೆ ಕುಡಿಯೋ ನೀರು ಬೇಕು, ಮನೆ ಬೇಕು, ಬಟ್ಟೆ ಬೇಕು, ಊಟ ಬೇಕು, ಇದು ಅಭಿವೃದ್ಧಿ. ಬರೀ ರಸ್ತೆ ಕಟ್ಬಿಡೋದು ಅಥವಾ ಟ್ರೈನ್, ಬುಲೆಟ್ ಟ್ರೈನ್ ಬಿಡ್ತೀನಿ ಅಂತ ಬರೀ ರೈಲ್ ಬಿಡೋದು, ಇದಷ್ಟೇ ಅಭಿವೃದ್ಧಿ ಅಲ್ಲ. ಮೊದಲು ನಮ್ಗೆ ಏನಾಗಬೇಕು, ನಮ್ಮ ಜನರ ಜೀವನ ಬೆಟ್ರ್ ಆಗಬೇಕು. ಅದನ್ನು ಕಾಂಗ್ರೆಸ್ ಮಾಡುತ್ತೆ. ಯಾವ ಅಭಿವೃದ್ಧಿ ಕಾಮಗಾರಿಗಳು ನಿಲ್ಲೋದಿಲ್ಲ. ಒಂದು ವರ್ಷ ಆದಮೇಲೆ ಅನುದಾನನೂ ಕೊಡ್ತಾರೆ ಮುಖ್ಯಮಂತ್ರಿಗಳು. ಕೇಂದ್ರದಲ್ಲೂ ಕೂಡ ವ್ಯವಸ್ಥಿತವಾಗಿ ನಾವು ಕೆಲಸ ಮಾಡ್ತೀವಿ, ಎಲ್ಲ ಕೆಲಸವನ್ನು ಮಾಡಿಸ್ತೀವಿ.
ಹೇಗಿದೆ ಮೇಡಮ್ ವಾತಾವರಣ ವಿಜಯನಗರ, ಬಳ್ಳಾರಿ?
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಕಳೆದ ಬಾರಿ ಬಂದಿದ್ದಾಗ ನಾನು ಇದೇ ಪಾರ್ಲಿಮೆಂಟ್ ಚುನಾವಣೆಗೆ ಇಷ್ಟು ಅನುಕೂಲವಾದ ವಾತಾವರಣ ಕಾಂಗ್ರೆಸ್ಗೆ ಕಾಣ್ತಾ ಇರಲಿಲ್ಲ. ಆದರೆ ಈ ಬಾರಿ ಎಲ್ಲ ಕಡೆ ಮೋದಿ ಅಲೆ ಅಂತೂ ಕಾಣ್ತಾ ಇಲ್ಲ, ಗ್ಯಾರಂಟಿಗಳ ಅಲೆ ಕಾಣ್ತಾ ಇದೆ.
ಗ್ಯಾರಂಟಿ ಅಲೆ ಕಾಣ್ತಾ ಇದೆ.
ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಅಲೆ, ಈ ಬಾರಿ ಗ್ಯಾರಂಟಿಗಳ ಅಲೆ, ಈ ಬಾರಿ ತುಕಾರಾಮ್ ಅವರು ಗೆದ್ದು ಬರೋದು ನಿಶ್ಚಿತವಾದಂಥ ಒಂದು ಅಲೆ ಕಾಣ್ತಾ ಇದೆ.
ಕಾಂಗ್ರೆಸ್ ಗ್ಯಾರಂಟಿ ಅಲೆಗಳ ಮುಂದೆ ಎಲ್ಲ ಕೊಚ್ಕೊಂಡು ಹೋಗ್ತಾವ ಅಂತ ಹೇಳ್ತಾರೆ.
ಖಂಡಿತ ಕೊಚ್ಕೊಂಡು ಹೋಗಿದ್ದಾವೆ, ಓಡೋಗಿದ್ದಾವೆ.
ಹೌದಾ?
ಹಾಗಾಗಿ ಈ ಸಲ ಕಾಂಗ್ರೆಸ್, ಈ ಬಾರಿ ಕಾಂಗ್ರೆಸ್.
Thank you.